Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈ A B C ಜ್ಯೂಸು ತುಂಬ ಟ್ರೆಂಡಲ್ಲಿದೆ. ಈ ಜ್ಯೂಸು ಏನು ನಮ್ಮ ಸ್ಕಿನ್ನ ವೈಟ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ, ಫುಲ್ ಬಾಡಿನ ವೈಟ್ನಿಂಗ್ ಮಾಡಿ ದೇಹದ ಮೇಲಿರುವ ಏನು ನಮ್ಮ ಚರ್ಮದಲ್ಲಿದೆ ಪಿಗ್ಮೆಂಟೇಷನ್ ಇರ್ಬೋದು, ಮತ್ತು ಈ ಕಣ್ಸುತ್ತ ಇರೋ ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಇದನ್ನೆಲ್ಲ ಕಡಿಮೆ ಮಾಡಿ ಏನು ನಮ್ಮ ಪೂರ್ತಿ ದೇಹನ ಗ್ಲೋ ಕೊಡುತ್ತೆ ಮತ್ತು ವೈಟ್ ಮಾಡುತ್ತೆ. ಇದರಲ್ಲಿ ಏನು ಎ ಬಿ ಸಿ ಜ್ಯೂಸಲ್ಲಿ ಕ್ಯಾರೆಟ್ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಆ್ಯಪಲ್ ಇದನ್ನು ಆ್ಯಡ್ ಮಾಡ್ಕೊತಿದ್ವಿ. ಇದ್ರ ಜೊತೆಗೆ ಇನ್ನೂ ಒಂದು ಸಾಮಗ್ರಿನ ಆ್ಯಡ್ ಮಾಡಿಕೊಂಡ್ರೆ ಸೆವೆನ್ ಡೇಸಲ್ಲಿ ನಮ್ಮ ಸ್ಕಿನ್ ಪೂರ್ತಿನೇ ಗ್ಲೋ ಆಗುತ್ತೆ ಮತ್ತು ವೈಟ್ ಆಗುತ್ತೆ. ಏನು ಒಂದು ಗಾಜಿನ ಗ್ಲಾಸ್ ತೊಗೊತೀವಿ, ಅದರಲ್ಲಿ ತುಂಬ ಗಲೀಜಿರುತ್ತೆ ಒಳಗಡೆಯಿಂದ. ನಾವು ಮೇಲೆ ಒರೆಸಿದ್ರೆ ಏನೂ ಯೂಸ್ ಇಲ್ಲ. ಸೊ ನಾವು ಒಳಗಡೆಯಿಂದನೇ ಅದನ್ನು ಕ್ಲೀನ್ ಮಾಡಬೇಕಾಗುತ್ತೆ. ನಮ್ಮ ದೇಹನೂ ಹಂಗೆ, ನಾವು ನಮ್ಮ ಬಾಡ್ ಮೇಲ್ಗಡೆ ಚರ್ಮ ಏನಿದೆ ಅದಕ್ಕೆ ಯಾವುದೇ ಕ್ರೀಮ್ ಇರ್ಬೋದು, ಮಾಯ್ಶ್ಚರೈಸರ್ ಇರ್ಬೋದು, ಇದನ್ನೆಲ್ಲ ಯೂಸ್ ಮಾಡ್ತೀವಿ, ಬಾಡಿ ಲೋಷನ್ ಇರ್ಬೋದು. ಆದರೆ ಒಳಗಡೆನೇ ನಮಗೆ ಕ್ಲೀನ್ ಇಲ್ಲ ಅಂದರೆ ದೇಹದ ಮೇಲೆ ಮಾಡಿ ಏನು ಪ್ರಯೋಜನ ಇರುತ್ತೆ? ಸೊ ಇದು ಏನು ಕ್ಯಾರೆಟ್ ಬೀಟ್ರೂಟ್ ಜ್ಯೂಸು ನಮ್ಮ ಪೂರ್ತಿ ದೇಹನ ಡಿಟಾಕ್ಸ್ ಮಾಡಿ ಒಳಗಡೆಯಿಂದ ನಮ್ಮ ಚರ್ಮನ ಶುದ್ಧಿ ಮಾಡಿ ಒಂದು ಒಳ್ಳೆಯ ಬಿಳುಪು ಮತ್ತು ಕಾಂತಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಪುದೀನ ಎಲೆಗಳನ್ನ ಆ್ಯಡ್ ಮಾಡ್ಕೊಬೇಕು. ಈ ಪುದೀನ ಎಲೆ ಆ್ಯಡ್ ಮಾಡೋದ್ರಿಂದ ಏನು ನಮಗೆ ದಿನ ಪೂರ್ತಿ ಎನರ್ಜೆಟಿಕ್ ಆಗಿರ್ಬೋದು, ಮತ್ತು ಒಂದು ಹೊಸ ಚೈತನ್ಯ ಕೊಡುತ್ತೆ, ಮತ್ತು ಏಳು ದಿನದಲ್ಲಿ ನಮ್ಮ ಪೂರ್ತಿ ಬಾಡಿನ ಗ್ಲೋ ಆಗೋ ಥರ ಮಾಡುತ್ತೆ. ಸೊ ಈ ಜ್ಯೂಸನ್ನ ನಾವು ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಸಮಯ ತೊಗೊಂಡ್ರೆ ತುಂಬಾ ಒಳ್ಳೆಯದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಂದನೆಗಳು.